ನಾನು ರಾಜಕೀಯಕ್ಕೆ ಬಂದಿದ್ದೆ ನಿನ್ನಿಂದ ಅಣ್ಣ ನೀನು ಕೊಡ್ತಾ ಇರೋ ಕಿರುಕುಳ ತಡ್ಕೋಳಕ್ ಆಗಿರೋ ನನಗೊಂದು ಶೆಲ್ಟರ್ ಬೇಕಿತ್ತು ನಾನು ಅದಕ್ಕೋಸ್ಕರ ರಾಜಕೀಯಕ್ಕೆ ಬಂದೆ ಇವತ್ತು ನಿನ್ನ ಬಳೆ ನೀನು ಅಳ್ಕೊಂಡಿದ್ಯಾ ನಾನು ಇವತ್ತು ಹೇಳ್ತಾ ಇದ್ದೀನಿ ನಿನ್ನ ವಿರುದ್ಧ ನಾನು ನೈತಿಕವಾಗಿ ಕೆಲಸ ಮಾಡ್ತೀನಿ ನಿನ್ನ ಮೇಲೆ ನಿನ್ನ ನನ್ನ ಪಕ್ಷದ ವಿರುದ್ಧ ನಾನು ಕೆಲಸ ಮಾಡಲ್ಲ ಆದರೆ ನೀನು ಮಾಡಿರೋ ಅನಾಚಾರಗಳೆಲ್ಲ ನಿನ್ಗೆ ನನಗೆ ಗೊತ್ತಿದೆ ಅಂತ ನಿನಗೆ ಹೇಳಿದ್ದೀನಿ ಪ್ರತಿಯೊಂದು ಅನಾಚಾರನ ನಾನು ನಿನ್ನ ಬಯಲಿಗೆ ಕೋವಿಡ್ ಟೈಮ್ ಅಲ್ಲಿ ನೀನು ಮಾಡಿರುವಂತಹ ಯಾರು ಕೋವಿಡ್ ಇವಾಗ ವರದಿ ಮಾಡ್ತಿರೋದು ಯಾರು ಸರ್ ಅವ್ರ ಜಡ್ಜ್ ಮೈಕಲ್ ಡಿ ಕುನ್ನಾ ಅವರಿಗೆ ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ ನೋಡಿ ಅವರು ಲಾಕ್ಡೌನ್ ಟೈಮಲ್ಲಿ ಹೆಣಗಳು ಬಿದ್ದು ಸಾಯ್ತಾ ಇರುವಂತಹ ಟೈಮ್ನಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಮೈಕ್ರೋ ಫೈನಾನ್ಸ್ಗಳಿಗೆ ಕಳಿಸಿ ಅದರಿಂದ ಕ್ಯಾಶ್ ಮಾಡ್ಕೊಂಡಿರುವಂತಹ ನನ್ನ ಹತ್ರ ದಾಖಲೆಗಳಿದೆ ಒರಿಜಿನಲ್ ದಾಖಲೆಗಳಿದೆ ಘನತ ನ್ಯಾಯಮೂರ್ತಿಗಳಾದ ಮೈಕಲ್ ಡಿ ಕುನ್ನಾ ಅವರೇ ನಿಮ್ಮತ್ರ ನಾನು ಮನವಿ ಮಾಡ್ತಾ ಇದ್ದೀನಿ ನೀವು ಯಾವತ್ತು ಅಪಾಯಿಂಟ್ಮೆಂಟ್ ನಾನು ಬರ್ತೀನಿ ಇದು ಒಂದೇ ಒಂದು ಇನ್ನ ಸ್ಟಾರ್ಟಿಂಗ್ ನಿಮ್ಗಿನ್ನ ಸುಧಾಕರ್ ನಿನ್ಗಿನ್ನ ಇವಾಗಿನ್ನ ಇನ್ನ ಸ್ಟಾರ್ಟ್ ಮೂರಿದೆ ಅಂತ ನಿನ್ಗೆ ಹೇಳಿದ್ದೀನಿ ಮೆಸೇಜ್ ಮಾಡಿದ್ದೀನಿ ನಾನು ನಿಮ್ಗೆಲ್ಲ ಬೇಕಾದ್ರೆ ಈಗ ತೋರಿಸ್ತೀನಿ ಭ್ರಷ್ಟಾಚಾರ ಮಾಡಬೇಡ ನಿನ್ ತಂದೆ ತಾಯಿ ಗೌರವ ಅಂತ ಕೆಲಸ ಮಾಡುವಂತ ನಾನು ಮೆಸೇಜ್ ಮಾಡಿದ್ದೀನಿ ನನಗೆ ರಿಪ್ಲೈ ಮಾಡಿರೋದಿದೆ ತೋರಿಸ್ತೀನಿ ಇವತ್ತು ಅಷ್ಟು ಆತ್ಮಸಾಕ್ಷಿಯಾಗಿ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ ನನ್ನ ದೇಶ ನನ್ನ ಚಿಕ್ಕಬಳ್ಳಾಪುರ ಅಂದ್ರೆ ಬಾಡ ಎಲ್ಲರೂ ಎಲ್ಲರ ಒಂದು ಬಗ್ತೀವಳ ಭೂಮಿಯಿಂದ ಬಗ್ಗುವಂತೆ ನಂಗೆ ಎಂಟಿ ಮಕ್ಕಳವರು ನಿನ್ನೊಬ್ಬನ ಬದುಕಬೇಕಾಗಿರೋದು ನಿಂದೊಬ್ಬಂದ ಇದು ಪ್ರಪಂಚ ನಿಂದೊಬ್ಬಂದ ಬಿಜೆಪಿ ಹಸುವೆಗೊಂದು ಅದ್ದು ಪದ್ದು ಇಲ್ವಾ ಒಂದು ಹೊಟ್ಟೆಯವರಿಗೊಂದು ಅದ್ದು ಪದ್ದು ಇಲ್ವಾ ನಾನು ಕುಟುಂಬ ಇರೋದು ಬೇರೆ ಯಾರಿಗೂ ಕುಟುಂಬ ಇಲ್ಲ ಯಾವ ಒಂದು ಸ್ವಲ್ಪ ಬೆಳೆದ್ರೆ ಸಾಕು ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಸಾಕು ಒಂದು ಜಮೀನ್ ಮೇಲೆ ಇದ್ ಮಾಡು ಎಷ್ಟು ದಿವಸ ಅಂತ ಈ ಪಾಪದವರೆ ಹೊತ್ಕೊಂಡ್ತೇ ಸುಧಾಕರ ಮನುಷ್ಯನಾಗ್ ಬಾತ್ಕಪ್ಪ ನಾಲ್ಕು ದಿವಸದ ಜೀವನ ನಿಮ್ಗೆ ಏನ್ ಬೇಕೋ ಅದು ಮಾಡ್ಕೋ ಬೇರೆಯವ್ರಿಗೆ ಯಾಕ್ರಿ ತೊಂದರೆ ಕೊಡ್ತೀರಾ ಪ್ರಕೃತಿ ವಿರುದ್ಧವಾಗಿ ಹೋಗ್ಬೇಡಪ್ಪ ಎಲ್ಲದಕ್ಕೂ ಒಂದು ಇದೆ ರೀ ನಾನು ಡೆಫಿನೆಟ್ ಆಗಿ ಬೇರೆ ಬೇರೆ ವಿಚಾರಗಳಲ್ಲಿ ಏನೇನಿದೆ ನನ್ನ ಹತ್ರ ದಾಖಲೆಗಳಿರೋದನ್ನ ಅವ್ರಿಗೆ ಓಪನ್ ಆಗಿ ಹೇಳಿದ್ದೀನಿ ಸುಧಾಕರ್ಗೆ ಹೇಳಿದ್ದೀನಿ ಸುಧಾಕರ್ಗೆ ಎಚ್ಚರಿಕೆ ಕೊಟ್ಟಿದ್ದೀನಿ ಇವತ್ತಲ್ಲ ಮೂರ್ನಾಲ್ಕು ವರ್ಷದಿಂದ ಸಹ ಈ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ ಎದುರುಗಡೆ ಕೊಟ್ಟಿದ್ದೀನಿ ಮೆಸೇಜಸ್ ಮಾಡಿರೋದು ನನ್ನ ಹತ್ರ ಇದೆ ಯಾರಿಗೆ ಬೇಕಾದರೂ ನಾನು ಯಾವ ಟೈಮಲ್ಲಿ ಬೇಕಾದರೂ ಕರೆಕ್ಟಾಗಿ ದಾಖಲೆಗಳನ್ನು ಕೊಡೋಕೆ ನಾನು ರೆಡಿ ಇದ್ದೀನಿ ನೀನು ಮಾಡಿರೋ ಅನಾಚಾರ ಕೋವಿಡ್ ಟೈಮ್ನಲ್ಲಿ ಜನ ಸತ್ತೋಗ್ತಾ ಇರೋಂಥ ಟೈಮಲ್ಲಿ ನೀನು ಹೊಡೆದಿರೋ ಭ್ರಷ್ಟಾಚಾರ ನೀನು ಮಾಡಿರೋ ಅಂತಹ ನೂರಾರು ಕೋಟಿಗಳ ಟ್ರಾನ್ಸಾಕ್ಷನ್ ವೈಟಲ್ ಟ್ರಾನ್ಸಾಕ್ಷನ್ ಮಾಡಿದ್ಯಾ ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ಯಾ ನೀನು ನಿನಗೆ ಹೇಳಿದಿನಿ ಇದನ್ನ ಮೈಕ್ರೋ ಫೈನಾನ್ಸ್ ಚೆನ್ನೈನ ಮೈಕ್ರೋ ಫೈನಾನ್ಸ್ ನೀನು ಕೊಟ್ಟಿದ್ಯಾ ನೀನು ಇಲ್ಲ ಅಂತೇಳು ನಿನ್ ಬಿಡು ಇಲ್ಲ ಅಂತ ಹೇಳಿದ್ರು ಅಷ್ಟೇ ಇದೆ ಅಂತ ಹೇಳಿದ್ರು ಅಷ್ಟೇ ನಿನ್ನ ವಿರುದ್ಧ ಸ್ಟಾರ್ಟ್ ಆಯ್ತು ನಿನ್ ಗ್ರಾಚಾರ ಮುಗೀತು ನಿನ್ ಇನ್ನೊಂದು ಅಧ್ಯಾಯ ಸ್ಟಾರ್ಟ್ ಆಯ್ತು ನೀನಾ ನಾನು ನೋಡೇ ಅದು ಬಿಟ್ಟು ನನ್ನ ಪಕ್ಷ ಸಪರೇಟ್ ನೀನಾ ನಾನ ನೋಡೋಣ ಕ್ಲಾರಿಟಿ ಇದೆ ನಂಗೆ ಜೀವನದಲ್ಲಿ ತುಂಬಾ ತೃಪ್ತಿಯಾದ ಜೀವನ ಇದುವರೆಗೂ ನಾನು ಮಾಡಿದ್ದೀನಿ ಏನೂ ಇಲ್ದಿರ ಬಂದು ತೃಪ್ತಿಯಾದ ಒಂದು ಜೀವನ ಕಟ್ಕೊಂಡಿದ್ದೀನಿ ನನ್ನ ಕೈಲಾದಷ್ಟು ನಾನು ಜನಗಳಿಗೆ ನಾನು ಮನಸ್ಫೂರ್ತಿಯಾಗಿ ನನ್ನ ಯೋಗ್ಯತೆಗೆ ಅನುಸಾರ ಮಾಡಿದ್ದೀನಿ ನನ್ನ ಮೇಲೆ ಜನಗಳ ಪ್ರೀತಿ ಇದೆ ನನ್ನ ಮೇಲೆ ಜನಗಳಿಗೆ ವಿಶ್ವಾಸ ಇದೆ ನಾನೊಂದು ಲೇಔಟ್ ಮಾಡೋಕೆ ಹೋದರೆ ಅಲ್ಲಿ ಹೋಗ್ತೀಯ ಅವ್ರ ಮೇಲೆ ಕೇಸ್ ಹಾಕು ಅಂತ ಹೇಳ್ತೀಯ ನನ್ನ ಕುಟುಂಬದಲ್ಲಿರೋ ಹೆಣ್ಣುಮಕ್ಕಳನ್ನ ನೀನು ಕರ್ಸ್ಕೊಂಡು ಹೇಳ್ತೀಯ ನೋಡು ಅವನೇನೋ ಮಾಡ್ತಿದ್ದೀನಿ ಏನೋ ಆ ಹೆಣ್ಮಕ್ಳು ನೀನು ಯಾವಾಗ ಕೊಟ್ಟು ನಿನಗೆ ಬೆಲೆ ಕೊಟ್ಟಿಲ್ಲವೋ ಅಲ್ಲಿ ಬಿಡ್ತೀಯಾ ಇದೆಲ್ಲ ನೀನು ಒಬ್ಬ ಮನುಷ್ಯನಾಗಿ ಒಬ್ಬ ಸಂಸದನಾಗಿ ಒಬ್ಬ ಮಂತ್ರಿಯಾಗಿ ಮಾಡೋ ಕೆಲಸನ ನಾಚಿಕೆ ಆಗಬೇಕು ಇವಾಗ ನೀನು ಇವತ್ತು ಸಾಗರೋಪಾದಿಯಲ್ಲಿ ಮೆಸೇಜಸ್ ಬರ್ತಿದ್ದಪ್ಪ ನೀನು ಹೋಲ್ಡ್ ಮಾಡಿಸಿದ್ದಕ್ಕೆ ನಿನಗೆ ಎಷ್ಟು ಮೆಸೇಜ್ ಬಂದಿದೆ ಒಳ್ಳೆ ಕೆಲಸ ಮಾಡಿದೀಯ ಅಂತ ಎಷ್ಟು ಜನ ನಿನಗೆ ಹೋಗ್ಲಿದ್ದಾರೆ ಸ್ಕ್ರೀನ್ಶಾಟ್ ಕಳಿಸು ನಾನು ಕಳಿಸ್ತೀನಿ ನೀನು ಮಾಡಿರೋ ಕೆಲಸನ ಜನ ಯಾವ ರೀತಿ ಸ್ವೀಕಾರ ಮಾಡಿದಾರೆ ತರಿಸು ನೀನು ಸ್ವಲ್ಪ ಮನಸ್ಫೂರ್ತಿಯಾಗಿ ಮನೆಯಲ್ಲಿ ಕುತ್ಕೊಂಡು ಒಬ್ಬನೇ ಯೋಚನೆ ಮಾಡು ಮನುಷ್ಯನಾಗು ಯಾರಪ್ಪನ ಸ್ವತ್ತಲ್ಲ ಪ್ರಜಾಪ್ರಭುತ್ವ ಪ್ರದೀಪೀಶ್ವರ್ ರೀ ಒಂದು ಅನಾಥ ಹುಡುಗ ಏನು ಇಲ್ದಿರೋ ಹುಡುಗ ಇವತ್ತು ಚಿಕ್ಕಬಳ್ಳಾಪುರ ಶಾಸಕ ನೀನು ನಾನು ಇನ್ನೊಬ್ನೂ ಒಪ್ಲೇಬೇಕು ಇದು ಪ್ರಜಾಪ್ರಭುತ್ವದ ಶಕ್ತಿ ಅಂಥ ಒಂದು ಹುಡುಗನ ಮೇಲೆ ಸೋತೋಗಿ ಈಗಲೂ ನೀನು ಬುದ್ಧಿ ಬಂದಿಲ್ಲ ನೀನು ಮಾಡಬಾರ್ದೆಲ್ಲ ಮಾಡ್ತೀಯಾ ಅಂತಂದರೆ ನಾವೇನು ಅಧಿಕಾರಕ್ಕೆ ಇನ್ನೊಂದಕ್ಕೆ ಅಂಟ್ಕೊಂಡು ನಿನಗೆ ಬೇಕಾಯ ಅಧಿಕಾರ ನನಗೇನಕ್ಕೆ ಬೇಕು ಜನಗಳಲ್ಲಿ ಹೋಗಿ ಕೆಲಸ ಮಾಡೋದಕ್ಕೆ ನನಗೇನಕ್ಕೆ ಬೇಕು ಅಧಿಕಾರ ನನ್ನ ಕಷ್ಟದ ದುಡ್ಡನ್ನ ನನಗೆ ಒಂದು ರೂಪಾಯಿ ಇದ್ದರೆ ಒಂದು ರೂಪಾಯಿ ಕೋಟಿ ರೂಪಾಯಿ ಇದ್ದರೆ ಕೋಟಿ ರೂಪಾಯಿ ನನ್ನ ಜನಗಳಿಗೆ ನಾನು ಖರ್ಚು ಮಾಡ್ಕೊತೀನಿ ನೀನು ಯಾವನ್ನ ಕೇಳೋಕ್ಕೆ ನಿನ್ನ ಹಂಗಲ್ಲಿದ್ದೀವ ಯಾರು ಇಲ್ಲಿ ದ್ವೇಷನ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಟ್ಕೊಂಡು ಓಡಾಡೋಂಥವ್ರು ಇಲ್ಲ ಎಕ್ಸೆಪ್ಟ್ ಸುಧಾಕರ ಸುಧಾಕರ ನನ್ನ ತಾಲೂಕಿಗೆ ನನ್ನ ಜಿಲ್ಲೆಗೆ ಶಾಪ ಜನಗಳ ಪರ ನಾನು ಕೆಟ್ಟ ಕೆಲಸ ಮಾಡಿ ಬದುಕಬೇಕಾಗಿಲ್ಲ ರಿಯಲ್ ಎಸ್ಟೇಟಲ್ಲಿ ನಾನು ದುಡ್ಡು ಮಾಡಿ ತಗೊಂಡೋಗಿ ವಿಜೇಂದ್ರ ಅವ್ರು ಕೊಡೋಕೆ ನಂಗೆ ಪರಿಚಯನೇ ಇಲ್ಲ ರೀ ನಂಗೆ ಪರಿಚಯ ಆಗಿದ್ದೆ ನನ್ನ ರಾಜ್ಯಾಧ್ಯಕ್ಷ ಆದ್ಮೇಲೆ ಜಿಲ್ಲಾಧ್ಯಕ್ಷ ಆದ್ಮೇಲೆ ಜಿಲ್ಲಾಧ್ಯಕ್ಷ ಆಗಿ ನಾನು ಹೋಗಿ ಅಣ್ಣ ಬೊಕೆ ಕೊಟ್ಟರೆ ಹತ್ತು ನಿಮಿಷ ನಂಗೆ ಟೈಮ್ ಕೊಟ್ಟರು ಚೆನ್ನಾಗಿ ಕೆಲಸ ಮಾಡಪ್ಪ ಇಷ್ಟೇ ಹೇಳಿದ್ದು ಅವ್ರು ತಗೊಂಡಂ ನಾನು ದುಡ್ಡು ಕೊಡೋ ಅಷ್ಟು ದೊಡ್ಡೋನೇನ್ರಿ ನಾನು ದುಡ್ದಿರೋ ದುಡ್ಡನ್ನ ನಾನು ಚಿಕ್ಕಬಳ್ಳಾಪುರ ಜನತೆಗೆ ನಾನು ಕೊಡ್ತಾ ಇದ್ದೀನಿ ನಿಂಗೆ ತಡಿಯಕಾದ್ರೆ ತಡಿ